ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ವಿಷಯ ಅಂದರೆ, ಇದು ಗಣೇಶ ಹಬ್ಬ, ಗಣೇಶ ಗೌರಿ ಹಬ್ಬದ್ದೇ ಕಂಟಿನ್ಯೂಯೇಷನ್ ಬ್ಲಾಗ್ ಆಗಿರುತ್ತೆ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ತಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ, ಲಾಸ್ಟಿಗೆ ಸಿಗ್ತೀವಿ. ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇವಾಗ ನಿಶಾಂತು ನನಗೆ ಒಬ್ಬಟ್ಟು ಮಾಡಿಕೊಡು ಅಂತ, ರಾಯನು ನಿನ್ನ ಒಬ್ಬಟ್ಟು ನನಗೆ ಬೇಡ, ನಾನು ತಿನ್ನಲ್ಲ, ನೀನು ಚೆನ್ನಾಗಿ ಮಾಡಲ್ಲ ಅಂತ ಅವನು. ಅದಕ್ಕೆ ನಾವಿಬ್ಬರೇ ಮಾಡ್ಕೊಂಡು ತಿನ್ನೋಣ, ಅವರಿಬ್ರಿಗೆ ಬೇಡ ಅಂತ, ನಿನಕಿನ್ನ ಚೆನ್ನಾಗಿ ನಮ್ಮ ಅಪ್ಪ ಮಾಡ್ತಾನೆ ಅಂತ ಅವನು ಹೇಳಿಕೊಂತ ಕುಣ್ಕೊತ ಓಡೋಗ್ತಾ ಇದ್ದಾನೆ. ಅಂದರೆ ಅವನಿಗೆ ಏನಂದರೆ ಮಾಡೋವರೆಗೂ ಹಂಗೆ, ಆಮೇಲೆ ಮಾಡಿದ್ದಾದ್ಮೇಲೆ ತಿಂತಾನೆ. ಇವಾಗ ಎರಡನೇ ಒಬ್ಬಟ್ಟಿಗೆ ನಾನು ಎರಡನೇ ಹೋಳಿಗೆಗೆ ಹಿಟ್ಟು ಕಲಿಸ್ಕೊಂಡೆ. ಗಟ್ಟಿಯಾಗಿ ಕಲಿಸ್ಬೇಕು ಇದಕ್ಕೆ, ಅಂದರೆ ಒಬ್ಬಟ್ಟಿಗೆ ಕಲಿಸ್ತೀವಲ್ಲ ಆ ಥರ ಅಲ್ಲ, ಸ್ವಲ್ಪ ಕಡುಬಿಗೆ ಎಲ್ಲ ಕಡುಬು ಅಂತಾರೆ ನಮ್ಮ ಕಡೆ, ಆದ್ದರಿಂದ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ತೋರಿಸ್ತೀನಿ, ಎರಡು ಹಿಟ್ಟು ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂತ. ಕಲಿಸ್ಬಿಟ್ಟು ರೆಸ್ಟಲ್ಲಿ ಇಡಬೇಕು. ಇವಾಗ ಕಲಿಸ್ಕೊತ ನಮ್ಮ ಮನೆಯವರು ಮಾತಾಡಿಸ್ತಾಯಿದ್ರು, ನೀವೇನು ಮಾಡ್ಕೊಂಡು ತಿನ್ನಿರಿ, ನಮಗೇನು ಬೇಡ ಅಂತ. ಸರಿ ಅಂತಂದೇಳಿ ಎರಡು ತೋರಿಸಿದ್ದೀನಿ ನೋಡಿ, ಒಬ್ಬಟ್ಟಿಗೊಂದು ಈ ಹೋಳಿಗೆಗೊಂದು ಎರಡು ಥರ ಮಾಡ್ತೀನಿ. ಇವಾಗ ಆಯಿತು, ಎಲ್ಲ ಮಾಡ್ಕೊಂಡು ತಿಂದಿದ್ದಾಯಿತು. ಏನೇನು ಗಣೇಶ ನೋಡೋಕೆ ಹೋಗ್ತಾಯಿದ್ವಿ. ಇದು ನಾವು ಕಾಸು ಕೊಟ್ಟಿದ್ವಲ್ಲ ಆ ಗಣೇಶ, 500 ರೂಪಾಯಿ ಗಣೇಶ ನೋಡೋಕೆ ಹೋಗ್ತಾಯಿದ್ದೀವಿ ನೋಡಿ. ಇಲ್ಲಿ ಬಂದು ನಾವೇನು ಪ್ರಸಾದ ತಂದಿದ್ವಲ್ಲ ಕೊಟ್ಬಿಟ್ಟು ಕಾಯನ್ನು ಮಾಡಿಸೋಷ್ಟರಲ್ಲಿ ಇಲ್ಲಿ ಪ್ರಸಾದನೂ ತಂದರು. ತಂದುಬಿಟ್ಟು ಎಲ್ರಿಗೂ ಕೊಟ್ಟು ನಾವು ಊಟ ಮಾಡಿಕೊಂಡು ಇಲ್ಲಿಂದ ಇನ್ನೊಂದು ಗಣೇಶ ಹೋಗಬೇಕು ಅಂತಂದು ನಿಂತ್ಕೊಂಡ್ವಿ. ಅಷ್ಟರಲ್ಲಿ ಅವರು ಪೂಜೆ ಸ್ಟಾರ್ಟ್ ಆಗಿದೆ, ಪೂಜೆ ಆದಮೇಲೆ ಹೋಗ್ರಿ ಅಂತಂದರು. ಸರಿ ಅಂತಂದೇಳಿ ಪೂಜೆ ಸ್ಟಾರ್ಟ್ ಆದಮೇಲೆ ಯಾಕೆ ಹೋಗೋದು ನೋಡಿಬಿಟ್ಟು ಆಮೇಲೆ ಹೋದ್ರಾಯಿತು, ಪೂಜೆ ಸ್ಟಾರ್ಟ್ ಮಾಡಿದ್ದಾಗಲೇ ಹೋಗೋದು ಬೇಡ ಅಂತಂದೇಳಿ ಏನು ತಂದಿರ್ತೀವಲ್ಲ ಅದೆಲ್ಲ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡ್ವಿ. ಅಷ್ಟರಲ್ಲಿ ಅವರು ಪ್ರಸಾದ ಕೊಟ್ಟರು, ಪ್ರಸಾದ ತಿಂದ್ವಿ. ಅಂದರೆ ಇದು ಕಡಲೆಕಾಳು ಪ್ರಸಾದ. ಆಮೇಲೆ ಇನ್ನೊಂದು ಪಲಾವು ಮತ್ತು ಅಕ್ಕಿ ಪಾಯಸ ಮಾಡಿಸಿದರು, ಅದನ್ನು ತಿಂದುಬಿಟ್ಟು ಕುತ್ಕೊಂಡ್ವಿ. ಕುತ್ಕೊಂಡಿದ್ದಾದ್ಮೇಲೆ ನೋಡಿ ಬಿಸಿ ಬಿಸಿ ಇತ್ತು, ತಿನ್ನೋಕ್ಕೆ ಆಗ್ತಿಲ್ಲ. ಇವ್ನಿಗೆ ಬೇಡ ಅಂತೆ ಅವ್ನು ಮಾತ್ರ ಪಲಾವ್ ಹಾಕ್ಸ್ಕೊಂಡು ತಿಂತಾಯಿದ್ನು. ಯಾಕಂದರೆ ಮನೇಲೇ ಒಬ್ಬಟ್ಟು ಹೋಳಿಗೆ ಎಲ್ಲ ತಿಂದಿದ್ವಲ್ಲ, ನಮಗೆ ಅಷ್ಟೊಂದು ತಿನ್ನೋಕ್ಕಾಗಲಿಲ್ಲ, ತಿನ್ನಬೇಕು ಅನ್ನೋ ಅನಿಸ್ಲಿಲ್ಲ. ಯಾಕಂದರೆ ಫುಲ್ ಮನೇಲೇ ಒಂದೊಂದು ಒಬ್ಬಟ್ಟು ತಿಂದು ಬಂದಿರ್ತೀವಲ್ಲ, ಅದರಲ್ಲಿ ಎರಡು ಥರ ಹೋಳಿಗೆ ಮಾಡಿದ್ನಲ್ಲ, ಅದೊಂದು ಸ್ವಲ್ಪ ಇದೊಂದು ಸ್ವಲ್ಪ ಅನ್ನ ಸಾಂಬಾರು ಕೋಸಂಬರಿ ಪಲ್ಯ ಅನ್ನೋಷ್ಟರಲ್ಲಿ ಹೊಟ್ಟೆ ತುಂಬೋಗಿತ್ತು. ಅದರಿಂದ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿದ್ವಿ ಅಷ್ಟೇ, ಒಂದೇ ಪ್ಲೇಟಲ್ಲಿ ಹಾಕ್ಕೊಂಡು ಟೇಸ್ಟ್ ನೋಡಿದ್ವಿ ಪ್ರಸಾದ ಅಂತಂದು ಹೇಳ್ಬಿಟ್ಟು. ಇದು ರಿಯಲ್ ಗಣೇಶ. ಇಲ್ಲಿ 2 ಗಣೇಶ ಇರ್ತವೆ. ಈ ಕಡೆ SNR ಕಡೆ ದೊಡ್ಡ ಗಣೇಶ ಕೂರಿಸಿದ್ದಾರೆ, ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇದು ವಿದ್ಯಾ ಗಣಪತಿ ಪೂಜಾ ಮಹೋತ್ಸವ ಅಂತ. ಇದು ರಿಯಲ್ ಗಣಪತಿ ಅಂದರೆ ನಾವೇನು ಮಣ್ಣಲ್ಲಿ ಮಾಡಿರ್ತೀವಲ್ಲ ಆ ಥರ ಗಣಪತಿ ಅಲ್ಲ, ರಿಯಲ್ ಗಣಪತಿ. ನಾವು ಗಣಪತಿ ಹಬ್ಬದ ದಿನ ಈ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ. ನೋಡ್ತಾ ಇರ್ಬೋದು, ಒಳಗೆ ಗಣಪತಿ ಇದೆ. ಗಣಪತಿ ದೇವಸ್ಥಾನದ್ದು ಒಂದು ವ್ರತನೂ ಇದೆ. ಅದು ಆ ವ್ಲಾಗ್ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ತಿಂಗಳಲ್ಲಿದೆ. ಅದು 41 ದಿನ ಅಲ್ಲ 21 ದಿನ ಮಾಡಬೇಕು ಅಂತಂದು ಹೇಳಿದ್ದಾರೆ. ಯಾಕೆ ಏನೋ ಅಂತ ಆವಾಗಲೇ ಹೇಳ್ತೀನಿ, ಮುಂದೆನೇ ಹೇಳಬಾರ್ದು ಅಂತಂದು ಹೇಳಿದ್ದಾರೆ ಅಷ್ಟೇ. ನೋಡಿ, ಕಡುಬೆಲ್ಲ ನನಗೆ ಒಂಥರ ಕಡುಬು ಇದರಲ್ಲೇ ತೋರಿಸ್ತೀನಿ ನೋಡಿ. ಅದರಲ್ಲಿ ಝೂಮ್ ಮಾಡಿದಾಗ ಕಾಣಿಸ್ತಿತ್ತಲ್ಲ ಆ ಕಡುಬು. ಈ ಕಡೆ ಇದು ಸುಬ್ರಹ್ಮಣ್ಯ ದೇವಸ್ಥಾನ, ಅಂದರೆ ಸುಬ್ರಹ್ಮಣ್ಯ ದೇವರು ಮತ್ತು ಆಂಜನೇಯ ದೇವರು, ಇವು ಎರಡು. ಆ ಕಡೆ ಇನ್ನೊಂದು ಬೇರೆ ದೇವರಿದೆ, ಅದು ಕಾಣಿಸ್ಲಿಲ್ಲ, ನಿಮಗೆ ತೋರ್ಸೋಕ್ಕಾಗಿಲ್ಲ. ಇದು ನವಗ್ರಹ ಕಲ್ಲು ಸುತ್ತುವರಿಯೋದು ಅಷ್ಟೇ. ಇಲ್ಲಿ ಶಿವ ಪಾರ್ವತಿ ಮತ್ತು ಗಣೇಶ ಅದು ಕೂರಿಸ್ಬಿಟ್ಟು ಇಲ್ಲಿ ಪೂಜೆ ಮಾಡಿದ್ದಾರೆ. ನಾವು ಟೋಟಲಾಗಿ ಏನಿಲ್ಲ ಅಂದರೂ ಒಂದೆಂಟು ಗಣೇಶ ನೋಡಿದ್ವೇನೋ ಗಣೇಶ ಹಬ್ಬದ ದಿನ, ರಿಯಲಾಗಿ ಮಣ್ಣಲ್ಲಿ ಮಾಡಿರೋದು ಆ ಥರ ಎಲ್ಲ. ಇಲ್ಲಿ ಇವತ್ತಿಗೆ ಲಾಸ್ಟು ಹಾಲು ಹಾಕೋರೆಲ್ಲ ಹುತ್ತಕ್ಕೆ ನಾಗರಕಲ್ಲಿಗೆ ಎಲ್ಲ ಹಾಲು ಹಾಕೋರೆಲ್ಲ ಇವತ್ತಿಗೆ ಲಾಸ್ಟೆಲ್ಲ ಇಲ್ಲಿ ಹಾಕಿದ್ರು. ನಾವು ಕೈ ಮುಗಿದ್ಬಿಟ್ಟು ಬಂದ್ವಿ. ಅಲ್ಲಿ ಪಟಾಕಿ ಹೊಗೆ ಹೋಗ್ತಿದೆಯಲ್ಲ, ಪಟಾಕಿ ಇಟ್ಟಿದ್ರು. ಇದು ಇನ್ನೊಂದು ಗಣಪತಿ, ಅದರ ರಿಯಲ್ ಗಣೇಶ ಇತ್ತಲ್ಲ ಅದರ ಅಪೋಸಿಟೇ ಇದಿರುತ್ತೆ. ಇದಂತೂ ಸಖತ್ತಾಗಿತ್ತು, ನೋಡ್ತಾ ಇರ್ಬೋದು. ಇಲ್ಲಿ 3 ಗಣೇಶ ಇಟ್ಟಿದ್ರು, ಚಿಕ್ಕ ಚಿಕ್ಕವೆರಡು, ಇಲ್ಲೇ ಎರಡಿದೆ, ಚಿಕ್ಕದೊಂದು ದೊಡ್ಡದೊಂದು ಇಲ್ಲಿ ಇತ್ತು. ಹೋಗೋ ದಾರಿಲಿ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿಬಿಟ್ಟು ಅವರು ಗಣೇಶ ಕೂರಿಸಿದ್ರು. ಆ ಥರ ತುಂಬ ಗಣೇಶ ಇತ್ತು. ಇಲ್ಲೇ ನೋಡಿ, ಇದು ಹತ್ತಿ ಮರ, ನಿಮಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ನಾನು ಈ ವರ್ಷ ಇಲ್ಲೇ ಬನ್ನಿ ಮರಕ್ಕೆ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಗಣೇಶ ದೇವಸ್ಥಾನ ಇದೆಯಲ್ಲ ಅದರ ಅಪೋಸಿಟು ಈ ಕಡೆ ಗಣೇಶ ಇನ್ನೊಂದು ಕೂರಿಸಿದ್ದಾರೆ. ಇಲ್ಲೇ ನೀರು ಬರುತ್ತೆ, ಎಲ್ಲನೂ ಚೆನ್ನಾಗಿದೆ, ನಾಗರಕಲ್ಲೂ ಇದೆ, ಬನ್ನಿ ಮರನೂ ಇದೆ. ಇಲ್ಲೇ ಪೂಜೆ ಮಾಡ್ಕೊಳೋಣ ಅಂದ್ಕೊಂಡಿದ್ದೀನಿ ಈ ವರ್ಷ. ಊರಿಗೆ ಹೋಗೋದೇನು ಬೇಡ, ಈ ವರ್ಷ ಇಲ್ಲೇ ಪೂಜೆ ಮಾಡೋದು ಅಂದ್ಕೊಂಡಿದ್ದೀನಿ. ಹೋಗ್ತೀನಾ ಇಲ್ಲ ಗೊತ್ತಿಲ್ಲ, ಯಾಕಂದರೆ ರಜೆ ಬಿಟ್ಟಿರುತ್ತೆ ಮಕ್ಕಳಿಗೂ, ಹೇಗೆ ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ, ಹೋಗೋದೋ ಬೇಡ ಅಂತ. ಅಕಸ್ಮಾತ್ ಹೋಗಲಿಲ್ಲ ಅಂದರೆ ಇಲ್ಲೇ ಎಲ್ಲ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ವಿ. ಇಲ್ಲಿ ಲೈಟಿಂಗ್ಸ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಒಂದು ಗಣೇಶ ಕೂರಿಸಿದ್ದಾರೆ ಅಷ್ಟೇ. ಇಲ್ಲಿ ನೋಡಿ, ಈ ನಾಯಿ ಎಷ್ಟು ದಪ್ಪ ಇದೆಯಾ ಅಂದರೆ ಯಪ್ಪ, ಹುಲಿ ಹುಲಿ ಇದ್ದಂಗಿದೆ. ಇವಾಗ ಗಾಡಿ ಪಾರ್ಕ್ ಮಾಡಿಬಿಟ್ಟು ಮನೆ ಹತ್ರ ಬಂದ್ವಿ. ಕೀ ನಮ್ಮ ಮನೆಯವ್ರ ಹತ್ರ ಇತ್ತು. ಮನೆ ಹತ್ರ ಬಂದ ತಕ್ಷಣ ಎಲ್ಲರೂ ಮಲ್ಕೊಬಿಟ್ಟು ಫುಲ್ ಸುಸ್ತಾಗ್ಬಿಟ್ಟು, ಅಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗೂ ಸುಸ್ತಾಗ್ಬಿಟ್ಟಿತ್ತು. ನೋಡಿ, ಇದು ನನ್ನ ಮನೇಲಿ ಮಾಡಿರೋ ಗಣೇಶ ಪೂಜೆ ಯಾವ ಥರ ಇತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ಥರ ಕಡುಬು ಮಾಡ್ತೀವಲ್ಲ, ನಾವೇನು ಮೋದಕ ಮಾಡಲ್ಲ, ಕಡುಬು ಏನು ಅಕ್ಕಿ ಹಿಟ್ಟಲ್ಲಿ ಮಾಡ್ತಾರಲ್ಲ ಆ ಥರ ಮಾಡಲ್ಲ, ನಾವು ಇದೇ ಥರ ಹೋಳಿಗೆ ಕಡುಬು ಮಾಡ್ತೀವಿ. ಯಾರ್ಯಾರು ಈ ಥರ ಕಡುಬು ಮಾಡ್ತೀರಾ ಕಮೆಂಟ್ ಮೂಲಕ ತಿಳಿಸಿ. ನಾನು ಒಬ್ಬಟ್ಟು ಕಡುಬು ಎರಡೂ ಮಾಡಿದ್ದೆ, ಎರಡೂ ಇಷ್ಟಪಟ್ಟು ತಿಂದರು. ಇದು ಶುಕ್ರವಾರ ಮತ್ತೆ ಕಡುಬು ಮಾಡಿರೋದು, ಅಂದ್ರೆ ಒಬ್ಬಟ್ಟು ಮಾಡಿರೋದು. ನೆಕ್ಸ್ಟು ಶುಕ್ರವಾರ ಮತ್ತೆ ಸ್ವಲ್ಪ ಕಡುಬು ಸ್ವಲ್ಪ ಹೋಳಿಗೆ ಮಾಡಿದ್ದೆ. ಆ ವ್ಲಾಗನ್ನು ಶೇರ್ ಮಾಡ್ತೀನಿ ನೋಡಿ. ಇವಾಗ ಇದು ಈ ಥರ ಇತ್ತು ನಮ್ಮ ಊಟ, ಹೋಳಿಗೆ ಊಟ, ತುಪ್ಪ ಹಾಕ್ಕೊಂಡು 2 ಹೋಳಿಗೆ 1 ಒಬ್ಬಟ್ಟು. ಇದು ಇವತ್ತಿನ ವ್ಲಾಗ್, ಅಂದರೆ ಶುಕ್ರವಾರ ನಿನ್ನೆ ವ್ಲಾಗು. ನೋಡಿ ಎಷ್ಟು ಚೆನ್ನಾಗಿ ಒಬ್ಬಟ್ಟು ಬರ್ತಾಯಿದೆ. ಅದು ಪೂರ್ಣ ಎತ್ತಿಟ್ಟಿದ್ನಲ್ಲ, ಮತ್ತು ಶುಕ್ರವಾರ ಪೂಜೆ ಮಾಡಿಬಿಟ್ಟು ಮತ್ತು ನಿಶಾಂತನಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಅದರಿಂದ ಒಬ್ಬಟ್ಟು ತಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ಅಗಲ ಬರ್ತಾಯಿದೆ. ಇದೇ ಫಸ್ಟ್ ಟೈಮ್ ಇಷ್ಟು ಅಗಲ ತಟ್ಕೊತಾ ಇರೋದು. ನಾನು ಚಿಕ್ಕ ಚಿಕ್ಕ ಒಬ್ಬಟ್ಟು ಆಗ್ತಾಯಿತ್ತು, ಈ ವರ್ಷ ದೊಡ್ಡದಾಗಿ ಚೆನ್ನಾಗಿ ಬಂದಿದೆ ಚಪಾತಿ ಸೈಜಿಗೆ. ಇವಾಗ ಅದನ್ನ ಸುಡ್ತಾ ಇದ್ದೀನಿ. ಆ ಥರ ಏನು ನಾನು ತಟ್ಕೊತೀನಲ್ಲ ಆ ಶೀಟ್ನ ಅದ್ರ ಹೆಂಚು ಮೇಲೆ ಹಾಕ್ಬಿಟ್ಟು ಹಾಗೆ ಎತ್ಕೊಬಿಡ್ತೀನಿ, ಕರೆಕ್ಟಾಗಿ ಬೀಳುತ್ತೆ. ಒಬ್ಬೊಬ್ಬರು ಕೈಯಲ್ಲಿ ತೆಗ್ದಾಕ್ತಾರೆ, ಅವ್ರು ಯಾವುದೇ ಥರ ಮಾಡ್ಕೊತಾರೋ ಅದೇ ಥರ. ಈ ಕಡೆ ಮಾಡ್ತಾಯಿದ್ದೀನಿ, ಆ ಕಡೆ ನಿಶಾಂತ ತಿಂತಾ ಇದ್ದೇನೆ ಬಿಸಿ ಬಿಸಿಯಾಗಿ. ಆಗಲೇ 8:45 ಆಯ್ತಲ್ಲ, ಅವ್ನು ಸ್ಕೂಲ್ಗೆ ಹೋಗ್ಬೇಕಿತ್ತು, ಅದಕ್ಕೆ ತಿನ್ಕೊತಾ ಇದ್ದೇನೆ. ಇವಾಗ ಇದು ಆ ಕಡೆ ಒಬ್ಬಟ್ಟು ತಟ್ಕೊಳ್ಳೋ ಅಷ್ಟರಲ್ಲಿ ಇದು ಒಂದು ಸ್ವಲ್ಪ ಸೀದೋಗ್ಬಿಟ್ಟಿತ್ತು. ಸೀದೋದ್ರೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಯಾಕಂದರೆ ಒಬ್ಬಟ್ಟು ಅಂದ್ರೇ ಸ್ವೀಟಾಗಿರುತ್ತಲ್ವ, ಅದರಲ್ಲೂ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ಬೇರೆ ಆಗಿರುತ್ತೆ. ಆದ್ದರಿಂದ ಇಲ್ಲಿ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಗಣೇಶದ ಏನೋ ಗೊತ್ತಿಲ್ಲ, ಇದು ವೈರ್ ಬಿದ್ದುಬಿಟ್ಟಿದೆ, ಅದರಿಂದ ವೈರ್ ಬಿದ್ದುಬಿಟ್ಟು ಶಾರ್ಟ್ ಸರ್ಕ್ಯೂಟ್ ಆಗಿಬಿಟ್ಟಿದೆ, ಆದ್ದರಿಂದ ಎಲ್ಲರೂ ಹೊಡೋಗ್ತಾರೆ. ಇಷ್ಟೇ ಅದು ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ ಫುಲ್ಲು ಇಲ್ಲ. ನೋಡಿ ಎಷ್ಟು ಜನ ಕೊಡ್ಬಿಟ್ರು, ಬಿದ್ದೇ ಹೋಗ್ಬಿಟ್ರು ಶಾಕ್ ಹೊಡೆದ್ಬಿಟ್ಟು. ಅದು ಲೈಟಿನ ಕಂಬ ಗಣೇಶದ ಏನು ಎತ್ಕೊಬರ್ತೀವ ಅದ್ರ ಮೇಲೆ ಬಿದ್ದುಬಿಟ್ಟಿದೆ, ಶಾಕ್ ಹೊಡೆದು ಅವರೆಲ್ಲ ಬಿದ್ದುಬಿಟ್ಟಿದ್ದಾರೆ. ಯಪ್ಪ ಎಂಥ ಅನಾಹುತ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ. ಇವಾಗ ನೋಡಿ ಮನೇಲಿ ತಟ್ಕೊತಾ ಇದ್ದೀನಿ, ಈ ಕಡೆ ತಟ್ತಾ ಇದ್ದೀನಿ, ಅವ್ರು ಆ ಕಡೆ ತಿಂತಾ ಇದ್ದಾರೆ. ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ ಒಬ್ಬಟ್ಟು, ತುಪ್ಪ ಹಾಕ್ಕೊಂಡು ಅದ್ರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ನೋಡಿ ತಟ್ಕೊತಾ ಇದ್ದೀನಿ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಇವಾಗ ತಟ್ಬಿಟ್ಟು ಮತ್ತೆ ಇದನ್ನ ಸುಟ್ಕೊತಾ ಇದ್ದೀನಿ. ಒಬ್ಬಳೇ ಸುಡಬೇಕು ಒಬ್ಬಳೇ ತಟ್ಟಬೇಕು ಅಂದರೆ ಆಗಲ್ಲ. ಇದು ಸ್ವಲ್ಪ ಸುಟ್ಟಾಗಲೇ ಈ ಥರ ಟರ್ನ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು, ಅಷ್ಟೊಂದು ಸೀದೋಗಲ್ಲ. ಒಬ್ಬಳೇ ಮಾಡ್ಕೊತಾ ಇರ್ತೀನಲ್ಲ, ಅದರಿಂದ ಸೀದೋಗುತ್ತಷ್ಟೇ, ಇನ್ನೇನಿಲ್ಲ. ಈ ಒಬ್ಬಟ್ಟಿನ ರೆಸಿಪಿ ನಿಮಗೆ ಫುಲ್ಲು ಬೇಕಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾವು ಎಣ್ಣೆಯನ್ನಾದರೂ ಹಚ್ಕೋಬೋದು, ಇಲ್ಲ ತುಪ್ಪ ಆದರೂ ಹಚ್ಕೋಬೋದು. ನಿಶಾಂತನ ಬಾಕ್ಸಿಗೂ ಹಾಕಿಬಿಟ್ಟು ಇವಾಗ ಸ್ನ್ಯಾಕ್ಸು ಮತ್ತು ಟಿಫನ್ ಬಾಕ್ಸ್ ಎರಡು ಮೊಸರನ್ನ ಮಾಡಿದ್ದೆ, ದೇವ್ರ ನೈವೇದ್ಯಕ್ಕೆ ಹೋಗುತ್ತೆ ಮತ್ತು ಅವನ ಬಾಕ್ಸಿಗೂ ಹೋಗುತ್ತೆ ಅಂತ ಅವನ್ನ ಕಳಿಸ್ಬಿಟ್ಟು ಇವಾಗ ಇವನು ಕಳಿಸಿದ್ದೆ ಅಂಗನವಾಡಿಗೆ. ಮಧ್ಯಾಹ್ನ ಕರ್ಕೊಂಡು ಹೋಗೋಣ ಅಂತ ಮನೆ ಅಂಗನವಾಡಿಗೆ.
ಅಲ್ಲಿಂದ ತೋರಿಸ್ತಾ ಇದ್ದೀನಿ. ಆ ಅಕ್ಕ ಹೇಳ್ತಾಯಿದ್ರು, ಡೈಲಿ ನಮ್ಗೆ ಹತ್ಕೊಂತ ಬರ್ತಾ ಇದ್ದಾನೆ, ಏನು ಸಮಾಚಾರ ಅಂತಂದು. ಇಲ್ಲ, ಹಂಗೇನಿಲ್ಲ, ನೀವೇನೋ ಹೊಡಿತೀರೇನೋ ಅದಕ್ಕೆ ಅಂತಂದು ಹೇಳಿದ್ದಕ್ಕೆ ಅಕ್ಕ ಆಶ್ಚರ್ಯ ಬಿಟ್ಟು, ಇದೇನಮ್ಮ ಇದು ಅಂತ. ನಾವು ಹೊಡಿಯಲ್ಲ, ಏನೋ ಬರೀಲಿಲ್ಲ ಅಂದರೆ ಗದರ್ತೀವಿ ಅಂತ. ಅಂದರೆ ಮಕ್ಕಳು ಅಂದ್ರೇ, ಅಂದರೆ ರಾಯನ್ ಯಾವತ್ತೂ ಅಳ್ತಾ ಇರಲಿಲ್ಲ ಅಂಗನವಾಡಿಗೆ ಹೋಗೋಕ್ಕೆ. ಇವಾಗ ಒಂದು 10 ದಿನದಿಂದ ಅಳ್ತಾ ಇದ್ದಾನೆ. ನಾನು ಅಂಗನವಾಡಿ ಅಂದ್ರೇ ಸಾಕು ಹತ್ಕೊಬರ್ತಾನೆ. ಬಲವಂತಕ್ಕೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು. ಅದು ಫುಲ್ಲು ಗಟ್ಟಿಯಾಗಿ ಕಾಲು ಹಿಡ್ಕೊಬಿಡ್ತಾನೆ ಅಂಗನವಾಡಿ ಹತ್ರ ಬಿಟ್ಟು ಬರುವಾಗ. ಬಿಟ್ಟು ಬರೋಕ್ಕೆ ಮನಸ್ಸೇ ಬರೋಲ್ಲ, ಆ ಥರ ಅಳ್ತಾ ಇರ್ತಾನೆ. ಅದು ಯಾಕಂತಲೂ ಗೊತ್ತಿಲ್ಲ. ಮೊದಲು ನಿಶಾಂತ್ ಸ್ಕೂಲಿಗೆ ಹೋದರೆ ಇವನು ಹತ್ಕೊಬಿಡೋನು, ನನ್ನ ಅಂಗನವಾಡಿಗೆ ಯಾಕೆ ಇಷ್ಟೊತ್ತಿಗೆ ಕಳಿಸಲ್ಲ ಅಂತ. ಅವರು ಬರೋದೇ 10:30 ಆಗುತ್ತೆ. 10:30ಗೆ ಬರೋದನ್ನ 9:30ಗೆ ಏನು ಹೋಗಿ ಏನು ಮಾಡ್ತೀಯ ಅಂತಂದರೆ ಅವ್ನು ಸಮಾಧಾನ ಮಾಡೋದೇ ಕಷ್ಟ ಆಗಿಬಿಟ್ಟಿತ್ತು. 10:30 ಯಾವಾಗ ಆಗುತ್ತೋ, ಯಾವಾಗ ಬಿಟ್ಟು ಬರ್ತೀನಿ ಅಂತ. ಒಂದೊಂದು ಸರಿ 10 ಗಂಟೆಗೆ ಹೋಗಿ 10:30ವರೆಗೂ ಕಾದು ಅಲ್ಲಿ ಬಿಟ್ಟು ಬರ್ತಾಯಿದ್ದೆ. ಇವಾಗ 8 ಗಂಟೆ, 7 ಗಂಟೆ ಇನ್ನೂ ಎದ್ದ ತಕ್ಷಣವೇ ಒಂದೊಂದು ದಿನ ಸ್ಟಾರ್ಟ್ ಮಾಡಿಬಿಡ್ತಾನೆ, ನಾನು ಇವತ್ತು ಅಂಗನವಾಡಿಗೆ ಹೋಗಲ್ಲ, ನಾನು ಇವತ್ತು ಅಂಗನವಾಡಿಗೆ ಹೋಗಲ್ಲ ಅಂತ. ಯಾಕೆ ಹಿಂಗಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಮಗೇನಾನ ಗೊತ್ತಾದರೆ ಕಮೆಂಟ್ ಮೂಲಕ ತಿಳಿಸಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಸಿಚುವೇಶನ್ ನೋಡ್ತಾ ಇದ್ದರೆ ನೋಡಿ, ನಾನು ಹೈಸ್ಕೂಲಲ್ಲಿದ್ದಾಗ, ಪ್ರೈಮರಿ ಸ್ಕೂಲಲ್ಲಿದ್ದಾಗ ಇದೇ ಥರ ತಟ್ಟೆ ತೊಳೆಯೋದು ನೆನಪಾಯಿತು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.